ಸ್ಯಾನ್ಲಿ ಪ್ರೀತಿಯಲ್ಲಿ. ಮ್ಯಾಜಿಕ್ ಮತ್ತು ಪ್ರಣಯವು ಹೆಣೆದುಕೊಂಡಿರುವ ಮುನೀರ ಎಂಬ ಸಾಮ್ರಾಜ್ಯದಲ್ಲಿ ಫ್ಯಾಬಿಯೋಲಾ ಎಂಬ ರಾಜಕುಮಾರಿ ವಾಸಿಸುತ್ತಿದ್ದಳು. ಅವಳು ತುಂಬಾ ಸುಂದರವಾಗಿದ್ದಳು. ಅವಳ ಆತ್ಮವು ಉರಿಯುತ್ತಿತ್ತು. ಅವಳ ಹೃದಯವು ನಿಜವಾದ ಪ್ರೀತಿಗೆ ಹಾತೊರೆಯುತ್ತಿತ್ತು. ಓ ಮರಿಯಾನಾ, ನನ್ನ ಪ್ರೀತಿಯನ್ನು ಕಂಡುಕೊಳ್ಳುವ ಕನಸು ಕಾಣುತ್ತಿದ್ದೇನೆ. ಅದು ಹೃದಯಕ್ಕೆ ಬೆಳಕು ನೀಡುತ್ತದೆ ಹಾಗೂ ಸಮಾಧಾನವೂ ಕೂಡ. ರಾಜಕುಮಾರಿ, ಇದು ಸಂಬಂಧಿಸಿದೆ. ನಿಮಗೆ ಶಾಂತಿಯನ್ನು ಕೊಡಲು ಯಾರಾದರೂ ಬೇಕು, ಯಾವುದೋ ಬಡಿತವನ್ನಲ್ಲ. ಎಲ್ಲ ನಂತರ ಇದು ಸೂಟರ ಕೂಟವಾಗಿದೆ. ಓ ಮರಿಯಾನಾ, ಶಾಂತಿಯುತ ಪ್ರೀತಿಯು ತುಂಬಾ ಹಳೆದಾಗಿದೆ. ನಾನು ಹುಚ್ಚಿಯಂತೆ ಪ್ರೀತಿಸಲು ಬಯಸುತ್ತೇನೆ. ಹುಚ್ಚು ಪ್ರೀತಿಯಲ್ಲಿರಬೇಕು. ರಾಜಕುಮಾರಿ, ಈಸ್ಟರ್ನ್ ಲ್ಯಾಂಡ್ಸ್ ಪ್ರಿನ್ಸ್ ಡ್ರಾಕನ್ ಅವರೊಂದಿಗಿನ ಘಟನೆಯಿಂದ ನಾವು ಏನೂ ಕಲಿತಿಲ್ಲವೇ? ಪ್ರಿನ್ಸ್ ಡಕೋನ್ ಒಳ್ಳೆಯ ವ್ಯಕ್ತಿ ಅಲ್ಲ ಮಾರಿಯಾನಾ. ನಿಜವಾದ ಪ್ರೀತಿಯನ್ನು ತಪ್ಪು ಅನುಭವದಿಂದ ನಿರ್ಧರಿಸಲು ಸಾಧ್ಯವಿಲ್ಲ. ರಾಜಕುಮಾರ ಡ್ರಾಕಾನ್ ಮತ್ತು ಪ್ರಿನ್ಸೆಸ್ ಫ್ಯಾಬಿಯೋಲಾ ಮದುವೆಯಾಗಲು ಸಿದ್ಧರಾಗಿದ್ದರು. ಸಾಮ್ರಾಜ್ಯಗಳನ್ನು ಒಂದುಗೂಡಿಸಲು ಅವರ ಕುಟುಂಬಗಳು ಪರಿಚಯಿಸಿದರು. ಡ್ರಕೋನ್ ಧೈರ್ಯಶಾಲಿ ಮತ್ತು ಧೀರನಾಗಿದ್ದನು. ಅವನ ಧೈರ್ಯವು ಅವನ ರಾಜ್ಯಕ್ಕೆ ಅನೇಕ ವಿಜಯಗಳನ್ನು ತಂದುಕೊಟ್ಟಿತ್ತು ಮತ್ತು ಅವನ ಸಾಮ್ರಾಜ್ಯವನ್ನು ಎತ್ತರಕ್ಕೆ ಏರಿಸಿತ್ತು. ಆದರೆ ನಿಜವಾದ ಸಾಲುಗಳನ್ನು ಎದುರಾದಾಗ ಅವರ ಬಂಧ ವಿಫಲವಾಯಿತು. ಅವರ ರೋಲರ್ ಕೋಸ್ಟರ್ ಹಳಿತಪ್ಪಿತು. ಫ್ಯಾಬಿಯೋಲಾ ಮತ್ತು ಡ್ರಕೋನ್ ಪರಸ್ಪರ ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ. ಹೊಂದಾಣಿಕೆಯ ತಾಳ್ಮೆ ಇರಲಿಲ್ಲ. ಅಂತಿಮವಾಗಿ ಅವರು ಬೇರೆ ಆಗುವುದೇ ಉತ್ತಮ ಎಂದು ಅರಿತುಕೊಂಡರು. ಎಲ್ಲ ಪುರುಷರು ಒಂದೇ ಅಲ್ಲ ಮಾರಿಯಾನಾ. ರಾಜಕುಮಾರಿ, ಇದು ಯಾರ ತಪ್ಪು ಆಗಬೇಕಾಗಿಲ್ಲ. ಬಹುಶಃ ರೋಲರ್ ಕೋಸ್ಟರ್ ಪ್ರೀತಿಯನ್ನು ನಿರೀಕ್ಷಿಸುವುದು ಬುದ್ಧಿವಂತ ಆಯ್ಕೆ ಆಗಿರುವುದಿಲ್ಲ. ಸರಿ, ಪ್ರಾರಂಭಿಸೋಣ. ಸೆಡ್ರಿಕ್, ಸವಾಲುಗಳನ್ನು ಪ್ರಾರಂಭಿಸಿ.
ಸಾಹಸಮಯ ಪ್ರೇಮಕ್ಕಾಗಿ ತನ್ನ ಅನ್ವೇಷಣೆಯಲ್ಲಿ ರಾಜಕುಮಾರಿ ಫ್ಯಾಬಿಯೋಲಾ ತನ್ನ ದಾಂಪತ್ಯಕ್ಕೆ ಸವಾಲುಗಳ ಸರಣಿಯನ್ನು ಒಡ್ಡಿದಳು. ರಾಜಕುಮಾರಿ, ಹಾಡು ಮತ್ತೆ ನೃತ್ಯವನ್ನು ಏಕೆ ಸೇರಿಸಬೇಕು? ಅದು ಹೇಗೆ ಪ್ರಸ್ತುತವಾಗಿದೆ? ಹಾ, ಇದು ದೊಡ್ಡ ಸನ್ನೆಗಳ ಬಗ್ಗೆ ಮಾರಿಯಾನಾ. ಅವರು ಪ್ರೀತಿಯನ್ನು ರೋಮಾಂಚನಕಾರಿ ಹಾಗೂ ವಿಲಕ್ಷಣವಾಗಿ ಮಾಡುತ್ತಾರೆ.
ನಮ್ಮ ಮೊದಲ ಪಾರ್ಟಿಸಿಪೆಂಟ್ ಸರ್ ಹೆರೋಲ್ಡ್.
ಲಾರ್ಡ್ ಪಾರ್ಸಿವಲ್ ತನ್ನ ಅಡುಗೆ ಕೌಶಲ್ಯವನ್ನು ಪ್ರದರ್ಶಿಸುತ್ತಾನೆ.
ಓಹ್, ಏನೋ ಸುಟ್ಟು ಹೋಗ್ತಾ ಇದೆ. ಸರಿ, ಅದು ತುಂಬಾನೇ ರುಚಿಯಾಗಿತ್ತು. ಪ್ರಿನ್ಸ್ ಟ್ರಯಾಂಫ್ ಏನ್ ಮಾಡ್ತಾರೆ ನೋಡೋಣ. ಅವರು ಪ್ರಿನ್ಸೆಸ್ಗೋಸ್ಕರ ಹಾಡ್ತಾರೆ.
ಅದ್ಭುತ! ಇದು ತುಂಬಾ ರೋಮಾಂಚನವಾಗಿದೆ.
Low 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 low.
ಓಹ್, ಇದು ಎಷ್ಟು ಚೆನ್ನಾಗಿದೆ! ಓ, ಯಾರಾದರೂ ಅವನನ್ನು ತಡೆಯಿರಿ! ಇರಿ, ಅವರು ಮೂರ್ಛೆ ಹೋದರೆ? ಆಹ್, ಮೊದಲು ಅವನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ.
ಈಗ ಮುಂದೆ ಪ್ರಿನ್ಸ್ ಸಿಜೆ ಅವರು. ಅವರು ಪ್ರಿನ್ಸೆಸ್ಗೆ ಹೂಗುಚ್ಛವನ್ನ ಮಾಡ್ತಾರೆ.
ಸಿಜೆ, ಇದೊಂದು ವಿಚಿತ್ರವಾದ ಹೆಸರು. ರಾಜಕುಮಾರ ಸಿಜೆ ವಿಭಿನ್ನವಾಗಿತ್ತು. ನಾಚಿಕೆ ಮತ್ತು ವಿಚಿತ್ರವಾದ. ಅವರ ಹೂವಿನ ತಾತ್ಕಾಲಿಕ ಮೈದಾನದ ಮುಂದೆ ನಿಂತಿದ್ದರು. ಫ್ಯಾಬಿಯೋಲಾಗಿ ಪುಷ್ಪಗುಚ್ಛವನ್ನು ರಚಿಸುತ್ತಿದ್ದರು. ಪ್ರಿನ್ಸ್ ಸಿಜೆ ಹೂಗಳೊಂದಿಗೆ ಎಡವಿ ಬಾಗಿದ ಪುಷ್ಪಗುಚ್ಛವನ್ನು ರಚಿಸಿದರು. ಅವರು ಅದನ್ನು ಹೃತ್ಪೂರ್ವಕ ನಗು ಹಾಗೂ ಸಣ್ಣ ಪ್ರೀತಿಯ ಭಾಷಣದಿಂದ ಪ್ರಸ್ತುತಪಡಿಸಿದರು.
ರಾಜಕುಮಾರಿ, ಪ್ರೀತಿಯು ಬಹಳ ವಿಶೇಷವಾದದ್ದು ಎಂದು ನನ್ನ ನಂಬಿಕೆ. ಇಲ್ಲಿ ಸಣ್ಣ ಕ್ಷಣಗಳು ಖುಷಿ ಕೊಡುತ್ತವೆ. ನಗುವನ್ನು ಹಂಚಿಕೊಳ್ಳಬೇಕು, ಪರಸ್ಪರರ ಬಗ್ಗೆ ನಂಬಿಕೆ ಇರಬೇಕು. ನಾನು ಪರಿಪೂರ್ಣನಲ್ಲ, ಆದರೆ ಪ್ರಾಮಾಣಿಕನಾಗಿರುತ್ತೇನೆ. ನಿಮ್ಮನ್ನು ಸಂತೋಷವಾಗಿಡಲು ಪ್ರಯತ್ನ ಮಾಡುತ್ತೇನೆ.
ಫ್ಯಾಬಿಯೋಲಾ ಪ್ರಿನ್ಸ್ ಸಿಜೆಯನ್ನು ಇಷ್ಟಪಟ್ಟರು. ಅವಳ ಹೃದಯ ಇನ್ನು ಸಾಹಸಕ್ಕಾಗಿ ಹಾತೊರೆಯುತ್ತಿತ್ತು.
ನಿಮ್ಮಲ್ಲಿರುವ ಗೊಂದಲಗಳು ನನಗೆ ಅರ್ಥವಾಯಿತು ರಾಜ್ಕುಮಾರಿ. ಇವತ್ತಿಗೆ ಇದನ್ನು ನಿಲ್ಲಿಸಿ ನಾವು ವಿಶ್ರಾಂತಿ ಪಡೆಯಬಹುದೇ? ಹೌದು ಮಾರಿಯಾನ, ನೀವು ಸರಿಯಾಗಿ ಹೇಳಿದಿರಿ. ಧನ್ಯವಾದ. ಕಾವಲುಗಾರರು, ಅತಿಥಿಗಳಿಗೆ ಕೋಣೆಯಲ್ಲಿ ಉಳಿಯಲು ವ್ಯವಸ್ಥೆ ಮಾಡಿ. ಅವರನ್ನು ಚೆನ್ನಾಗಿ ನೋಡಿಕೊಳ್ಳಿರಿ. ಮರುದಿನ ಫ್ಯಾಬಿಯೋಲಾ ಉತ್ತರಗಳನ್ನು ಹುಡುಕಲು ಸಿದ್ಧರಾಗಿದ್ದರು. ಪ್ರಿನ್ಸ್ ಸಿಜೆ ಕರುಣಾಳು ಕೆಲಸದವರಿಗೆ ಸಹಾಯ ಮಾಡುತ್ತಿದ್ದರು. ಮಾರಿಯಾನ ಜೊತೆ ನಗುತ್ತಿದ್ದರು. ಅವಳು ಇಷ್ಟಪಟ್ಟಳು. ಆದರೆ ಅವಳ ಹೃದಯವು ಯಾರಾದರೂ ವೀರನನ್ನು ಹುಡುಕುತ್ತಿತ್ತು.
ರಾಜಕುಮಾರಿ, ನಿಮ್ಮನ್ನು ಇಲ್ಲಿ ನೋಡಿ ಸಂತೋಷವಾಯಿತು. ನಾವಿಂದು ಎಲ್ಲಿಗೆ ಹೋಗುತ್ತಿದ್ದೇವೆ?
ನಾನು ಸೂಟರನ್ನು ಆಯ್ಕೆ ಮಾಡುವುದರ ಬಗ್ಗೆ ಗೊಂದಲದಲ್ಲಿದ್ದೇನೆ. ಹಾಗಾಗಿ ಅತೀಂದ್ರಿಯಗಳನ್ನು ನೋಡಲು ಹೋಗುತ್ತಿದ್ದೇನೆ. ನನ್ನೊಂದಿಗೆ ಬರಲು ಸ್ವಾಗತ. ಇದು ಸಾಮ್ರಾಜ್ಯದ ಪ್ರವಾಸವಾಗಿದೆ.
ನಿಜ, ನಿಮ್ಮ ಸೈಕಿಕ್ಸ್ ನೋಡಲು ಕಾತುರನಾಗಿದ್ದೇನೆ. ರಾಜಕುಮಾರಿಯ ಮನಸ್ಸು ಸ್ಥಿಮಿತದಲ್ಲಿಲ್ಲವೇ? ತಾನು ನಿರ್ಧಾರ ತೆಗೆದುಕೊಳ್ಳಲು ಆಕೆ ಇತರರನ್ನು ನಂಬಬಾರದು. ನಾನು ಆಕೆನ ಹತ್ತಿರದಿಂದ ನೋಡಿದ್ದೇನೆ. ಆಕೆ ನಾಯಕತ್ವದಲ್ಲಿ ಯಾವುದೇ ಕೊರತೆ ಇಲ್ಲ. ಪ್ರಜೆಗಳು ಸುಖವಾಗಿದ್ದಾರೆ. ಕೆಲವೊಮ್ಮೆ ಮಾರ್ಗದರ್ಶನ ಪಡೆಯುವುದು ತಪ್ಪಲ್ಲ. ನಾನು ಆ ಕ್ರಿಸ್ಟಲ್ ಬಾಲನ್ನ ಎಲ್ಲಿಟ್ಟೆ? ಓ, ಇಲ್ಲಿದೆ. ಅಯ್ಯಯ್ಯೋ, ತೊಂದರೆ ಇಲ್ಲ. ನಾವು ಚಹಾ ಎಲೆಗಳನ್ನ ಬಳಸ್ಕೊಳ್ಬಹುದು.
<laughs>
ನನಗಿಲ್ಲಿ ಡ್ರ್ಯಾಗನ್ ಕಾಣಿಸ್ತಾ ಇದೆ. ರಾಜಕುಮಾರಿ ಡ್ರ್ಯಾಗನ್ನ ಮದುವೆ ಆಗ್ತಾಳ? ಇಲ್ಲ, ಸ್ವಲ್ಪ ಇರಿ. ಅದು ಬಾತ್ಕೋಳಿ. ಬಹುಶಃ ನೀವು ಬಾತ್ಕೋಳಿನ ಭೇಟಿ ಮಾಡ್ತೀರಾ. ಅದನ್ ಸೋಲ್ಸೋದು ಕಷ್ಟ.
ಓ ರಾಜಕುಮಾರಿ, ನನಗಿಲ್ಲಿ ದೀರ್ಘವಾದ ಜೀವಸೆಲೆಯು ಕಾಣುತ್ತಿದೆ. ನೀವು ದೀರ್ಘ ಹಾಗೂ ಆರೋಗ್ಯಕರ ಜೀವನವನ್ನು ನಡೆಸುತ್ತೀರಿ. ಈ ಗೆರೆಯನ್ನು ನೋಡಿ. ಇದು ನಿಮ್ಮ ಹೃದಯ ರೇಖೆ. ನಿಮಗೆ ಒಳ್ಳೆ ಹೃದಯವಿದೆ ರಾಜ್ಕುಮಾರಿ.
ನೀವು ಇದ್ದಿದ್ದನ್ನ ಇದ್ದ ಹಾಗೆ ಹೇಳ್ತಾ ಇದ್ದೀರಾ?
ಇಲ್ಲ, ನೀವು ಚೆನ್ನಾಗಿ ತಿಳ್ಕೊಂಡಿದ್ದೀರಾ ಅಂತ ಗೊತ್ತಿದೆ.
<laughs> ಮತ್ತು ಈ ಗೆರೆ ಪ್ರಯಾಣವನ್ನು ಆನಂದಿಸಲು ಸೂಚಿಸುತ್ತದೆ ಹಾಗೂ ಈ ರೇಖೆ ನೀವು ಅನಿರೀಕ್ಷಿತ ಸ್ಥಳದಲ್ಲಿ ಪ್ರೀತಿಯನ್ನು ಕಾಣುವಿರಿ ಎಂದು ಹೇಳುತ್ತದೆ. ಅದು ನಿಮ್ಮ ಕ್ಲಾಸೆಟ್ ಹಾಗೆ. ಏನು? ಅಥವಾ ಬೇಕರಿ?
ಹೌದು, ಅದು ನಾನೇ. ನನಗೆ ಅಡಿಗೆ ಮಾಡೋದಂದ್ರೆ ಇಷ್ಟ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾನ್ ಬೇಕಿದ್ರೆ ಈಗ್ಲೇ ಮಿಂಚನ್ನ ಇಲ್ಲಿ ತರಬಲ್ಲೆ. ಓ, ಅದೇನದು?
<laughs>
ಓ ಬೇಡ, ಇಲ್ಲಂತೂ ಖಂಡಿತ ಬೇಡ. ಬೇಡ.
ಬೇಡ.
ಸರಿ, ನಿಮಗೆ ನಷ್ಟ. ಅಪರಿಚಿತರಿಂದ ಸತ್ಯವನ್ನ ಹುಡ್ಕೊಂತ ರಾಜ್ಕುಮಾರಿನ ನಾನಂತೂ ಖಂಡಿತ ಮದ್ವೆ ಆಗಲ್ಲ. ರಾಜಕುಮಾರಿ ವಿರುದ್ಧ ಒಂದೇ ಒಂದು ಪದವನ್ನ ಕೇಳೋದಿಕ್ಕೂ ನಾನು ಇಷ್ಟಪಡೋದಿಲ್ಲ. ಹೌದು, ರಾಜಕುಮಾರಿಗೆ ಸೈಕಿಕನ್ನ ಹುಡ್ಕೋ ಅಂತ ಮನ್ಸಿಲ್ಲ ಅಂತ ನೀವೇ ಅಲ್ವಾ ಹೇಳಿದ್ದು? ನಿಜ ತಾನೇ? ನೀನ್ ನನಗೆ ಅವಮಾನ ಮಾಡ್ತಿದ್ಯಾ? ನಾನು ಸಾಕಷ್ಟು ಯುದ್ಧಗಳನ್ನ ಗೆದ್ದಿರೋ ರಾಜಕುಮಾರ. ನಿನ್ನ ಹಾಡೋ ಬಾಯಿಂದ ನನ್ನ ವಿರುದ್ಧ ಯಾವುದೇ ಪದಗಳನ್ನ ಮಾತಾಡ್ಬೇಡ.
ಮತ್ತು ರಾಜಕುಮಾರರು ತಮ್ಮ ಪರಾಕ್ರಮವನ್ನು ತೋರಿಸಲು ಹೋರಾಡಲು ಪ್ರಾರಂಭಿಸಿದರು.
ಮಾರಿಯಾನ, ನೀವು ಕಾವಲುಗಾರರ ಜೊತೆ ಹೊರಡಿ. ನಾನು ರಾಜಕುಮಾರಿನ ಈ ಗೊಂದಲದಿಂದ ದೂರ ಮಾಡ್ತೀನಿ.
ನಾನೇನು ಮಾಡಬಾರದೆ?
ಬೇಡ ಫ್ಯಾಬಿಯೋಲಾ, ಗಂಡಸರೆಲ್ಲ ಸಣ್ಣ ಮಕ್ಕಳ ಹಾಗೆ ಆಡ್ತಿರ್ಬೇಕಾದ್ರೆ ಅವರೆಲ್ಲರನ್ನ ಒಂಟಿಯಾಗಿ ಬಿಟ್ಟು ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡೋಣ. ನಡಿ ಹೋಗೋಣ, ನಿನ್ಗೊಂದು ಸರ್ಪ್ರೈಸ್ ಇದೆ.
ನಾವು ಎಲ್ಲಿಗೆ ಹೋಗುತ್ತಿದ್ದೀವಿ?
ಯಾರಿಗೂ ಗೊತ್ತಿಲ್ಲದಿರೋಂಥ ಅದ್ಭುತವಾದ ವಾಟರ್ಫಾಲ್ ಇದೆ ಇಲ್ಲಿ. ಅದನ್ನ ನಾನೇ ಹುಡುಕಿದ್ದು. ಬಾ ಹೋಗೋಣ.
ಫ್ಯಾಬಿಯೋಲಾ ಸೀಜೆಗೆ ತನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ ಅಥವಾ ಟ್ರಯಾಫ್ನಂತೆ ಹೆಮ್ಮೆ ಪಡಲಿಲ್ಲ. ಹಾಗೆ ಖಂಡಿತ ಡ್ರಾಕ್ನಂತೆ ವೈರಿ ಅಲ್ಲ. ಸೀಜೆ ಅವರ ಹೃದಯಕ್ಕೆ ಶಾಂತಿಯನ್ನು ಕೊಟ್ಟಿದ್ದರು. ಅವಳು ಈ ವಿಚಿತ್ರ ರಾಜಕುಮಾರನನ್ನು ಕಾಡಿನಲ್ಲಿ ಆಳವಾಗಿ ಹಿಂಬಾಲಿಸಿದಳು. ಫ್ಯಾಬಿಯೋಲಾ ತನ್ನ ಕಣ್ಣುಗಳನ್ನು ನಂಬಲಾಗಲಿಲ್ಲ, ಮಾತಲ್ಲಿ ಹೇಳಲೂ ಆಗಲಿಲ್ಲ. ಫ್ಯಾಬಿಯೋಲಾಗೆ ಇದನ್ನು ನಂಬಲೂ ಆಗಲಿಲ್ಲ. ಈ ಜಲಪಾತದ ಬಗ್ಗೆ ನಾನು ಕತೆಗಳನ್ನು ಕೇಳಿದ್ದೆ. ಇದನ್ನು ನೀವು ಹೇಗೆ ಕಂಡುಹಿಡಿದಿರಿ?
ಅದೊಂದು ರಹಸ್ಯ. ನಾನದನ್ನ ನಿಮ್ಗೆ ಟೀ ಕುಡಿತಾ ಹೇಳ್ತೀನಿ. <laughs>
<laughs>
ನಾನ್ ನಿಮ್ ಬಗ್ಗೆ ತುಂಬಾ ಕೇಳಿದ್ದೆ ಫ್ಯಾಬಿಯೋಲಾ. ನಿಮ್ಮಲ್ಲಿರೋ ನಾಯಕತ್ವದ ಗುಣ ನನಗೆ ತುಂಬಾನೇ ಇಷ್ಟ ಆಯಿತು. ನನ್ನಂತ ನಾಚಿಕೆ ಸ್ವಭಾವದವನನ್ನ ಬಿಟ್ಟು ಧೈರ್ಯಶಾಲಿ ರಾಜಕುಮಾರನ ಆರಿಸ್ಕೊಂಡ್ರೆ ನನಗೇನೂ ಆಶ್ಚರ್ಯ ಇಲ್ಲ. ನಾನೊಬ್ಬ ಒಳ್ಳೆ ಫ್ರೆಂಡ್ ಆಗಿರ್ತೀನಿ.
ಫ್ಯಾಬಿಯೋಲಾ ಮುಗುಳ್ನಕ್ಕಳು. ತನಗೆ ಏನು ಬೇಕೆಂದು ತಿಳಿದಳು.
ರಾಜಕುಮಾರಿ ಫ್ಯಾಬಿಯೋಲಾ ತನ್ನ ಆಯ್ಕೆಯನ್ನು ಮಾಡಿದ್ದಾರೆ. ಓ, ಏನಿದೆಲ್ಲ?
ಅಲ್ಲ, ಏನಾಯ್ತು ಅಂತಾನೆ ಗೊತ್ತಾಗ್ತಿಲ್ವಲ್ಲ.
ಇದನ್ನೆಲ್ಲ ನಂಬಕ್ಕೆ ಆಗ್ತಾ ಇಲ್ವಲ್ಲ, ಹೇಗ್ ಸಾಧ್ಯ ಅಂತೀರಾ?
ರಾಜ್ಕುಮಾರಿ ಮಾತಾಡ್ತಾನೆ ಇಲ್ಲ. ಯಾರನ್ನ ಆರಿಸ್ಕೊಂಡಿರ್ಬೋದು?
ಗೊತ್ತಿಲ್ಲಪ್ಪ. ಅವರು ಪ್ರಿನ್ಸ್ ಸಿಜೆಯನ್ನು ಆಯ್ಕೆ ಮಾಡಿದ್ದಾರೆ. ಅವರು ಒಪ್ಪಿಕೊಂಡರೆ ಇವರು ನಿಮ್ಮನ್ನು ಮದುವೆಯಾಗುತ್ತಾರೆ. ಸಿಜೆಗೆ ಇದನ್ನು ನಂಬಲಾಗಲಿಲ್ಲ. ಯಾರಿಗೂ ಕೂಡ ಸಾಧ್ಯವಾಗಲಿಲ್ಲ.
ಏನೋ, ಅವನು ನಿಮಗೋಸ್ಕರ ಯುದ್ಧ ಕೂಡ ಮಾಡ್ಲಿಲ್ವಲ್ಲ.
ನನ್ನ ಗೌರವವು ತುಂಬಾ ದುರ್ಬಲವಾಗಿಲ್ಲ ಎಂದು ಇವರು ಅರ್ಥ ಮಾಡಿಕೊಂಡಿದ್ದಾರೆ. ಇದು ಎಲ್ಲಕ್ಕಿಂತ ಮೀರಿದ ರಕ್ಷಣೆಯಾಗಿದೆ. ನಾನು ಹುಚ್ಚು ಪ್ರೀತಿಯನ್ನು ಮಾಡಬೇಕೆಂದು ಕನಸು ಕಂಡಿದ್ದೆ. ರೋಮಾಂಚನಕಾರಿಯಾಗಿರುವುದು ಶಾಶ್ವತವಲ್ಲ ಎಂದು ನಾನು ಕಲಿತಿದ್ದೇನೆ. ಶಾಶ್ವತವಾಗಿರುವುದು ಸ್ಥಿರತೆ, ಮತ್ತು ಅದು ನನ್ನ ಪ್ರಿನ್ಸ್ ಸಿಜೆಗೆ ಇದೆ. ನನ್ನನ್ನು ನನಗಿಂತ ಅರ್ಥ ಮಾಡಿಕೊಳ್ಳುವವರ ಜೊತೆಗೆ ಹುಚ್ಚಿಯಂತೆ ಪ್ರೀತಿಸಬೇಕು ಎಂದಿದೆ. ಎಲ್ಲ ರಾಜಕುಮಾರರು ಅತೃಪ್ತರಾಗಿದ್ದರು, ಆದರೆ ರಾಜಕುಮಾರಿಯ ಆಯ್ಕೆಯನ್ನು ಗೌರವಿಸಬೇಕಾಯಿತು. ರಾಜ್ಕುಮಾರಿ ಫ್ಯಾಬಿಯೋಲಾ ಮತ್ತು ಪ್ರಿನ್ಸ್ ಸಿಜೆ ಅದ್ದೂರಿ ಸಮಾರಂಭದಲ್ಲಿ ವಿವಾಹರಾದರು.
ನಿಮ್ಮ ಸಾಹಸದ ಮನೋಭಾವವನ್ನ ನಾನು ಸದಾಕಾಲ ಗೌರವಿಸ್ತೇನೆ.
ನನ್ನ ಸಾಹಸವು ಈಗಾಗಲೇ ಪ್ರಾರಂಭವಾಗಿದೆ.
ನಾವದನ್ನ ಬೇಕರಿಯಿಂದನೇ ಶುರು ಮಾಡ್ಬೇಕು. <laughs>
<laughs>